ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ವಿದ್ಯಾರ್ಥಿಗಳು ಆ, ಈ ಬಾರಿ ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಏನು ಶುಲ್ಕವನ್ನು ಹೆಚ್ಚಿಸಿರುವಂಥದ್ದು, ಇದರ ಬಗ್ಗೆ ವಿದ್ಯಾರ್ಥಿಗಳು ಬಹಳಷ್ಟು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಪ್ಪ ಈ ಆಕ್ರೋಶ, ವಿದ್ಯಾರ್ಥಿಗಳು ಯಾಕೆ ವಿಶ್ವವಿದ್ಯಾಲಯದ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ.
ಆ, ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮಂಗಳೂರು ವಿಭಾಗದ ವತಿಯಿಂದ ಈ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿದ್ವಿ. ಯಾಕಂದರೆ ಈ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿರುವಂಥ ಅನೇಕ ಸಮಸ್ಯೆಗಳು, ಈ ಪಟ್ಟಿಯನ್ನು ಕೊಡ್ಬೋದು, ಈ ಮಾರ್ಕೆಟ್ನ ಸಮಸ್ಯೆಗಳಿರ್ಬೋದು, ಅಲ್ಲ ಅಲ್ಲಿರುವ ಸರ್ವರ್ನ ಸಮಸ್ಯೆಗಳಿರ್ಬೋದು, ಅಲ್ಲ ಅತಿಥಿ ಉಪನ್ಯಾಸಕರ ಸಮಸ್ಯೆಗಳಿರ್ಬೋದು, ಅದು ಬಿಟ್ಟು ನಮ್ಮದು ಫೀಸಿನ ಹೆಚ್ಚಳ ಇರ್ಬೋದು, ಶುಲ್ಕದ ಹೆಚ್ಚಳ, ಅದು ಬಿಟ್ಟು ತುಂಬ ಸಮಸ್ಯೆಗಳಿವೆ. ಇದನ್ನೆಲ್ಲ ಎದುರಿಸುವವರು ವಿದ್ಯಾರ್ಥಿ ಪರಿಷ ನಮ್ಮದು ಸ್ಟೂಡೆಂಟ್ಸ್ನವರು. ಈ ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿರುವಂಥ ನೂರ ಎಂಬತ್ತಕ್ಕಿಂತ ಹೆಚ್ಚು ಕಾಲೇಜುಗಳಿವೆ. ಆ ಕಾಲೇಜುಗಳಲ್ಲಿ ಅಲ್ಲಿರುವ ವಿದ್ಯಾರ್ಥಿಗಳು ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ. ವಿ ಸಿ ಅವರಿಗೆ ಇದಕ್ಕಿಂತ ಮುಂಚೆ ನಾವು ಮನವಿಗಳನ್ನು ಕೊಟ್ವಿ ವಿದ್ಯಾರ್ಥಿ ಪರಿಷತ್ತಿಂದ, ಹೀಗೆ ಸ ಕಾಲೇಜುಗಳಲ್ಲಿ ಸಮಸ್ಯೆಗಳಾಗ್ತಿವೆ, ಫೀಸಿನ ಹೆಚ್ಚಳ ಆಗಿದೆ. ಅದಕ್ಕೆ ಕಾಲೇಜು ನಮ್ಮದು ವಿ ಸಿ ಹೇಳ್ತಾರೆ ಪ್ರೈವೇಟ್ ಕಾಲೇಜುಗಳಿಗೆ ಸೇರಿಕೊಳ್ಬೋದು ಅಂತ ಹೇಳ್ಕೊಂಡು. ಯಾಕಂದರೆ ಆ ವಿ ಸಿಯ ಮಾತುಗಳು ಒಂದು ಅವರಿಗೆ ಶೋಭೆ ತರೋದಿಲ್ಲ. ಯಾಕಂದರೆ ಹೆಚ್ಚು ಫೀಸ್ ಪೇ ಮಾಡಬೇಕಂತ ಇದ್ದರೆ ವಿದ್ಯಾರ್ಥಿಗಳು ಪ್ರೈವೇಟ್ ಕಾಲೇಜ್ಗಳಿಗೆ ಹೋಗ್ಬೋದಿತ್ತು. ಆದರೆ ಕ ನಮ್ಮ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಈ ದೇಶದಲ್ಲಿ ಒಂದು ಪ್ರತಿಷ್ಠಿತವಾದ ಯೂನಿವರ್ಸಿಟಿ. ಅಲ್ಲಿಂದ ಆ ಯೂನಿವರ್ಸಿಟಿ ಅಂಡರಲ್ಲಿ ಕಲೀಲಿಕ್ಕೆ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಸಿಟಿಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಬೇರೆ ಬೇರೆ ಉಡುಪಿ ಕರಾವಳಿ ವಿಭಾಗಕ್ಕೆ ಬರ್ತಾರೆ. ಹಾಗಿರುವಾಗ ಈ ಮಧ್ಯಮ ವರ್ಗದ ವಿದ್ಯಾರ್ಥಿಗಳು ಈ ಕಾಲೇಜುಗಳಲ್ಲಿ ಕಲಿಯುತ್ತಿರುವಾಗ ಸಡನ್ನ ಈ ಫೀಸ್ ಹೆಚ್ಚಳ ಅದು ಅಷ್ಟು ಒಳ್ಳೆಯದಲ್ಲ. ಈ ವಿ ಸಿ ಹೇಳ್ತಾರೆ ನಾವು ಆರು ವರ್ಷದಿಂದ ಗೌರ್ಮೆಂಟ್ ಫಂಡ್ ಬರಲಿಲ್ಲ ಅಂತ ಹೇಳ್ಕೊಂಡು, ಅದಕ್ಕಾಗಿ ವಿದ್ಯಾರ್ಥಿಗಳನ್ನು ದೋಚುವುದು ಸರಿಯಲ್ಲ. ಯಾಕಂದರೆ ಸರ್ಕಾರ ಇದಕ್ಕೆ ಫಂಡನ್ನು ಕೊಡಬೇಕು. ಅದಕ್ಕಾಗಿ ವಿದ್ಯಾರ್ಥಿಗಳೆಲ್ಲ ಫೀಸ್ ಹೆಚ್ಚಳ ಮಾಡಿಕೊಂಡು ಕಾಲೇಜ್ ಅದನ್ನು ಯೂನಿವರ್ಸಿಟಿಯನ್ನು ರನ್ ಮಾಡೋದು ಉತ್ತಮ ಅಲ್ಲ. ವಿದ್ಯಾ ಸರಿ, ಕಾಲೇಜ್ ಗೌರ್ಮೆಂಟಿಂದ ಫಂಡ್ ಬರಲಿಲ್ಲ, ಹಾಗಂತಿದ್ದಲ್ಲಿ ವರ್ಷಕ್ಕೆ ಹತ್ತು ಹತ್ತು ಪರ್ಸೆಂಟ್ ರೈಸ್ ಮಾಡ್ಬೋದು, ಹತ್ತು ಹತ್ತು ಪರ್ಸೆಂಟ್ ರೈಸ್ ಮಾಡ್ಬೋದು. ಯಾವುದೇ ವಿದ್ಯಾರ್ಥಿ ಯಾವುದೇ ರೀತಿಯ ಆಕ್ಷೇಪವಿಲ್ಲ. ಸಡನ್ನ ಒಂದು ಅರವತ್ತಕ್ಕಿಂತ ಎಪ್ ಎಂಬತ್ತು ಪರ್ಸೆಂಟ್, ತೊಂಬತ್ತು ಪರ್ಸೆಂಟ್, ನೂರು ಪರ್ಸೆಂಟ್ ಕೆಲವೊಂದು ವಿದ್ ಸಬ್ಜೆಕ್ಟ್ಗಳಿಗೆ ಅದು ಒಳ್ಳೆಯದಲ್ಲ. ಅದಕ್ಕಾಗಿ
ಆರು ವರ್ಷಗಳಿಂದ ಫಂಡ್ ಬರಲಿಲ್ಲ ಅಂತ ಹೇಳಿ ಇವರಿಗೆ ಏಕಾಏಕಿ ಫೀಸನ್ನು ಹೆಚ್ಚಳ ಮಾಡಿದ್ದಾರೆ ಅಂತ ಹೇಳ್ತೀವಿ.
ಈ ಮೊದಲು ಮಾಡಿಲ್ವಾ? ಅಂದ್ರೆ ಆರು ವರ್ಷಗಳಲ್ಲಿ ಇದೇ ಮೊದಲು ಮಾಡ್ತಾ ಇರೋದಾ?
ಇದೇ ಮೊದಲು ಮಾಡ್ತಿರುವಂಥದ್ದು. ಯಾಕಂದರೆ ಬೇರೆ ಬೇರೆ ಯೂನಿವರ್ಸಿಟಿಗೆ ಕಂಪೇರ್ ಮಾಡಿದಾಗ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಹಲ್ ಫೀಸ್ನ ಮಟ್ಟದಲ್ಲಿ ಕಮ್ಮಿ ಇದೆ. ಬೇರೆ ಬೇರೆ ಯೂನಿವರ್ಸಿಟಿ ಕಂಪೇರ್ ಮಾಡಿದಾಗ ಈ ಕುವೆಂಪು ಯೂನಿವರ್ಸಿಟಿ ಇರ್ಬೋದು, ಅಂತ ಹಲವಾರು ಯೂನಿವರ್ಸಿಟಿಗಳಿವೆ. ಹಾಗೆ ಅದರಲ್ಲಿ ಕಮ್ಮಿ ಇದೆ. ಆದರೆ ಹೆಚ್ಚು ಮಾಡುವಂಥದ್ದು ಉತ್ತಮ. ಆದರೆ ಒಂದೇ ಬಾರಿಗೆ ಅರವತ್ತರಿಂದ ನೂರು ಪರ್ಸೆಂಟ್ ಹೆಚ್ಚು ಮಾಡುವಂಥದ್ದು ಉತ್ತಮ ಅಲ್ಲ. ಕೆಲವೊಂದು ಸಬ್ಜೆಕ್ಟ್ ಐನೂರು ಇತ್ತಂತಾದರೆ ನೂರು ಮಾಡಿದ್ದಾರೆ, ನೂರಿಪ್ಪತ್ತು ಇದ್ದದ್ದು ಇನ್ನು ಐನೂರು ಮಾಡಿದ್ದಾರೆ. ಅದಕ್ಕೆಲ್ಲ ತುಂಬ ಸಮಸ್ಯೆಗಳಾಗ್ತಿವೆ. ಈ ಸಪ್ಲಿಮೆಂಟ್ ಎಕ್ಸಾಮ್ ಇರ್ಬೋದು, ಅಲ್ಲ ಅಡ್ಮಿಷನ್ ಫೀಸ್ ಇರ್ಬೋದು, ಎಕ್ಸಾಮ್ ಫೀಸ್ ಇರ್ಬೋದು, ಅಲ್ಲ ಮಾರ್ಕ್ ಕಾರ್ಡ್ ಫೀಸ್ ಇರ್ಬೋದು, ಅಂತಹ ಹಲವಾರು ವಿಷಯಗಳಿಗೆ ಹೆಚ್ಚಳವನ್ನು ಮಾಡಿದ್ದಾರೆ. ಅದು ಬಿಟ್ಟು ಈ ಕಾಲೇಜಿಂದ ನಮ್ಮದು ಕಾಲೇಜುಗಳಿಗೆ ಫಂಡನ್ನು ಬರ್ತಿಲ್ಲ, ಈ ಸ್ಪೋರ್ಟ್ಸ್ ಫೀಸ್ನ ಹೈಕ್ ಮಾಡಿದ್ದಾರೆ. ಹಾಗೆ ಈ ಅಮೌಂಟನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ವಸೂಲಿ ಮಾಡುವಂಥದ್ದು ಒಳ್ಳೆಯದಲ್ಲ ಹೇಳ್ಕೊಂಡು ಆರು ವರ್ಷದಿಂದ ಮಾಡದಿದ್ದ ಸಿಸ್ಟಮನ್ನು ಆರು ವರ್ಷದಲ್ಲಿ ಇಲ್ಲದಿದ್ದ ಸಿಸ್ಟಮ್ ಸಡನ್ನ ನಾನು ಕಟ್ಟಬೇಕಾದ್ರೆ ನನ್ನಂಥ ವಿದ್ಯಾರ್ಥಿ ಯಾವಾಗ ಹೇಗೆ ಕಟ್ಬೋದು ಅದನ್ನು? ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಹಲವಾರು ಬಾರಿ ಮನವಿಯನ್ನು ಕೊಟ್ಟಿತ್ತು. ಈ ವಿಷಯಗಳನ್ನು ಅವರು ಮನವಿಯನ್ನು ಸ್ವೀಕರಿಸ್ತಾರೆ. ಸ್ವೀಕರಿಸಿದಾಗ ಹೇಳುವಂಥ ವಿಷಯಗಳನ್ನು ನಾನು ಮೀಟಿಂಗಲ್ಲಿ ಇಡ್ತೇನೆ, ಮೀಟಿಂಗಲ್ಲಿ ಚರ್ಚೆ ಮಾಡ್ತೇನೆ. ಮೀಟಿಂಗ್ ಮಾಡ್ತಾ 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 ಈ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸ ಮುಗ್ದು ಹೋಗ್ತದೆ. ವಿದ್ಯಾರ್ಥಿಗಳು ಫೀಸನ್ನು ಕಟ್ಟಬೇಕು, ಅದನ್ನು ಸಮಸ್ಯೆಗಳನ್ನು ಸಹ ವಿದ್ಯಾರ್ಥಿಗಳೇ ಎದುರಿಸಬೇಕು. ಹಾಗೆ ಹಾಗಿತ್ತಂದರೆ ಏತಕ್ಕಾಗಿ ಯೂನಿವರ್ಸಿಟಿ, ಏತಕ್ಕಾಗಿ ಪ್ರಿನ್ಸಿಪಾಲ್? ವಿದ್ಯಾರ್ಥಿಗಳೇ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ಬೋದು. ಇದು ನಮ್ಮ ವಿ ಸಿ ಹೇಳ್ತಾರೆ, ನೀವು ಸರ್ಕಾರದ ವಿರುದ್ಧ ಹೋರಾಟ ಮಾಡಬೇಕಂತ ಹೇಳುವಂಥದ್ದು. ಒಂದು ಪ್ರತಿಷ್ಠಿತ ಯೂನಿವರ್ಸಿಟಿಯ ವಿ ಸಿ ನೀವು ನೀವೇ ಹೋರಾಟ ಮಾಡಿ ಅಂತ ಹೇಳಬೇಕಾದ್ರೆ ಅಲ್ಲಿ ವಿ ಸಿ ಇದ್ದ ಏನು ಪ್ರಯೋಜನ? ಅದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಒಂದು ಕಾಲೇಜ್ ಕಾಲೇಜಿಗೆ ಹೋಗಿ ವಿದ್ಯಾರ್ಥಿಗಳನ್ನು ಸಂಪರ್ಕಿಸಿಕೊಂಡು ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ಕಳೆದ ಬಾರಿ ಒಂದು ಯೂನಿವರ್ಸಿಟಿಯಲ್ಲಿ ಹೋರಾಟವನ್ನು ಮಾಡಿದ್ವಿ. ಆವಾಗ ಯೂನಿವರ್ಸಿಟಿಯಲ್ಲಿದ್ದ ಸಿಂಡಿಕೇಟ್ ಸಭೆ ಇತ್ತು. ಆ ದಿವಸ ಸಿಂಡಿಕೇಟ್ ಸಭೆಯಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡ್ತಾರಂತ ಅಲ್ಲಿದ್ದ ಸಿಂಡಿಕೇಟ್ ಸದಸ್ಯರು ಹೇಳ್ತಾರೆ. ಆದರೆ ಅವರು ಭರವಸೆಯನ್ನು ಕೊಡ್ತೇವೆ ಕೊಡ್ತಾರೆ. ಸಿಂಡಿಕೇಟ್ ಸದಸ್ಯರು ಇಬ್ಬರು ಸಿಂಡಿಕೇಟ್ ಸದಸ್ಯರು ಬಂದು ನಮ್ಮ ಹೋರಾಟದಲ್ಲಿ ಬಂದು ಭರವಸೆಯನ್ನು ಕೊಡ್ತಾರೆ. ನಾವು ನಮ್ಮ ಮೀಡಿಯಾದ ಮೀಡಿಯಾದ ಮುಖಾಂತರ ಅಲ್ಲಿ ಪತ್ರಿಕೆ ಪತ್ರಿಕೆಯವರಿದ್ದರು, ವಿದ್ಯಾರ್ಥಿಗಳಿದ್ದರು, ಸಿಂಡಿಕೇಟ್ ಸದಸ್ಯರಿದ್ದರು, ಪೊಲೀಸ್ ಇಲಾಖೆ ಇತ್ತು, ಅಂತ ಹಲವಾರು ಇಲಾಖೆಗಳಿದ್ದು. ಅವರ ಮುಂದೆ ಸಿಂಡಿಕೇಟ್ ಸದಸ್ಯರು ವಿ ಸಿಗೆ ಮನವಿಯನ್ನು ಮಾಡ್ತಾರೆ, ಇಂತಹ ಫೀಸ್ ಸ್ಟ್ರಕ್ಚರ್ ಏನಿದೆ ಅದು ಒಳ್ಳೆಯದಲ್ಲ, ಇದನ್ನು ನಾವು ಕಡಿಮೆ ಮಾಡಬೇಕಂತ ಹೇಳುವಂಥದ್ದು ಅಲ್ಲಿದ್ದ ಸಿಂಡಿಕೇಟ್ ಸದಸ್ಯರೇ ವಿ ಸಿಗೆ ಹೇಳ್ತಾರೆ. ಆದರೆ ವಿ ಸಿ ಹೇಳ್ತಾರೆ, ನನ್ನ ಕೈಯಲ್ಲಿ ಏನಿಲ್ಲ, ಇದನ್ನು ನಾನು ಗೌರ್ಮೆಂಟಲ್ಲಿ ಚರ್ಚೆ ಮಾಡಬೇಕನ್ನೋದು. ಹಾಗಿತ್ತಂತಾದರೆ ಎಲ್ಲಿಯವರೆಗೆ ಹೋಗ್ತಿದೆ ಈ ಸಮ ವ್ಯವಸ್ಥೆ, ಎಲ್ಲಿಯವರೆಗೆ ಹೋಗ್ತಿದೆ? ಪ್ರತಿ ಬಾರಿ ವಿದ್ಯಾರ್ಥಿಗಳು ಹೋರಾಟಗಳನ್ನು ಮಾಡಬೇಕಾ? ಅದೊಂದು ಭಾಗ ಆಯ್ತಂತಾರೆ. ಈ ಮಾರ್ಕ್ ಕಾರ್ಡ್ನ ಸಮಸ್ಯೆ, ಯು ಸಿ ಎಮ್ ಎಸ್ ಪೋರ್ಟಲಲ್ಲಿ ಈ ರಿಸಲ್ಟ್ಗಳು ಸರಿಯಾಗಿ ಬರ್ತಿಲ್ಲ, ಮಾರ್ಕ್ ಕಾರ್ಡನ್ನು ಪ್ರಿಂಟನ್ನು ಮಾಡ್ತಿಲ್ಲ. ಅದಕ್ಕಾಗಿ ಮಾರ್ಕ್ ಕಾರ್ಡ್ನ ಮಾರ್ಕ್ ಕಾರ್ಡ್ ಪ್ರಿಂಟಿಂಗ್ ಅಂತ ಹೇಳ್ಕೊಂಡು ಮಾರ್ಕ್ ಕಾರ್ಡ್ನ ಎಂಥ ಸಿ ವ್ಯವಸ್ಥೆ ಇದೆ, ಅದಕ್ಕಾಗಿ ಅಮೌಂಟನ್ನು ಕಲೆಕ್ಟ್ ಮಾಡ್ತಾರೆ. ಅದೇ ಅಂಥ ಯಾವುದೇ ಅಮೌಂಟ್ ಕಲೆಕ್ಟ್ ಆದದ್ದು ವಿದ್ಯಾರ್ಥಿಗಳಿಗೆ ತಲುಪ್ತಿಲ್ಲ. ಅದೊಂದು ಭಾಗ.
ಮಾರ್ಕ್ಸ್ ಕಾರ್ಡ್ ಸಿಗೋದಿಲ್ವಾ?
ಮಾರ್ಕ್ಸ್ ಕಾರ್ಡ್ ಸಿಗೋದಿಲ್ಲ. ಮಾರ್ಕ್ ಕಾರ್ಡ್ ಸಿಕ್ಕಿದ್ರೆ ಸಹ ಹಾರ್ಡ್ ಕಾಪಿ ಮಾರ್ಕ್ಸ್ ಕಾರ್ಡ್ ಸಿಗ್ತಿಲ್ಲ.
ಡಿಜಿಟಲ್.
ಡಿಜಿ ಲಾಕರಲ್ಲಿ ಡಿಜಿ ಲಾಕರಲ್ಲಿ ಸಿಗ್ತಿದೆ. ಆ ಡಿಜಿ ಲಾಕರಲ್ಲಿ ಸಿಗುವ ಮಾರ್ಕ್ ಕಾರ್ಡ್ ಸಹಿತ ಅದರಲ್ಲಿ ಹಲವಾರು ಸಮಸ್ಯೆಗಳಿವೆ. ಈ ಮಾರ್ಕ್ ಅಪ್ಡೇಟ್ ಆಗದಿರುವಂಥದ್ದು ಒಂದು ಬಗೆಯಲ್ಲಿ, ಮಾರ್ಕ್ ಅಪ್ಡೇಟ್ ಆಗದಿರುವಂಥದ್ದು, ಮಾರ್ಕ್ ಅಪ್ಡೇಟ್ ಆದರೆ ನನ್ನ ಫೋಟೋವನ್ನು ಬರದಿಂಥದ್ದು ಇರುವಂಥದ್ದು, ಅಂತ ಹಲವಾರು ಸಮಸ್ಯೆಗಳಿವೆ. ನನ್ನ ರಿಸಲ್ಟ್ ಇನ್ನೊಬ್ಬರಿಗೆ ಬರುವಂಥದ್ದು, ಇನ್ನೊಬ್ಬರ ರಿಸಲ್ಟ್ ನನಗೆ ಬರುವಂಥದ್ದು, ಅಂತ ಹಲವಾರು ಸಮಸ್ಯೆಗಳು ಈ ಯು ಸಿ ಎಮ್ ಎಸ್ ಪೋರ್ಟಲಲ್ಲಿದೆ. ಅದೇ ನಮ್ಮದು ಯೂನಿವರ್ಸಿಟಿಯವರು ಹೇಳ್ತಾರೆ, U C M S portal ನಮ್ಮ ಕೈಯಲ್ಲಿ ಅಂತ ಹೇಳ್ಕೊಂಡು, ಸರ್ವರ್ ನಮ್ಮ ಕೈಯಲ್ಲಿ, ಸರ್ಕಾರದ ಕೈಯಲ್ಲಿ ಇದೆ ಅಂತ ಹೇಳ್ಕೊಂಡು.
ಈಗ ಮಾರ್ಕ್ಸ್ ಕಾರ್ಡ್ ಹಾರ್ಡ್ ಕಾಪಿ ಸಿಗದೆ
ಹಲವಾರು ಹಲವಾರು ವರ್ಷಗಳಾಯಿತು. ವಿದ್ಯಾರ್ಥಿಗಳು ಇದಕ್ಕಾಗಿ ಬೇರೆ ಬೇರೆ ಕಾಲೇಜುಗಳಿಂದ, ಈ ಕೊಡಗಿನಿಂದ ಇರ್ಬೋದು, ಉಡುಪಿಯಿಂದ ಇರ್ಬೋದು, ಮಂಗಳೂರಿನಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಯೂನಿವರ್ಸಿಟಿಗೆ ಬರ್ತಾರೆ ಕ್ಲಾಸ್ಗಳನ್ನು ಬಿಟ್ಕೊಂಡು. ಆದರೆ ಕಾಲೇಜ್ ಅಲ್ಲಿ ಬಂದಾಗ ಮಾರ್ಕ್ಸ್ ಕಾರ್ಡ್ ಇಲ್ಲ, ನಮ್ಮದೀಗ ಸಿಸ್ಟಮ್ ಇಲ್ಲ, ಗೌರ್ಮೆಂಟ್ನವರು ಪರ್ಮಿಷನ್ ಕೊಡೋದಿಲ್ಲ ಅಂತೆ. ವಿ ಸಿ ಹೇಳುವಂಥದ್ದು ನಮಗೆ ಮಾರ್ಕ್ ಕಾರ್ಡ್ ಪ್ರಿಂಟ್ ಮಾಡಲಿಕ್ಕೆ ಗೌರ್ಮೆಂಟ್ನಿಂದ ಪರ್ಮಿಷನ್ ಸಿಗೋದಿಲ್ಲ ಹೇಳ್ತಾರೆ. ಹಾಗಂತಂದರೆ ವಿದ್ಯಾರ್ಥಿಗಳು ಯಾರನ್ನು ಕೇಳುವಂಥದ್ದು? ಈಗ ಸಫರ್ ಆಗ್ತಿರೋದು ಯಾರು? ಈ ವ್ಯವಸ್ಥೆಯಿಂದ ಈ ವ್ಯವಸ್ಥೆಯಿಂದ ಅನುಭವಿಸುವಂಥದ್ದು ವಿದ್ಯಾರ್ಥಿ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿರುವಂಥ ವಿದ್ಯಾರ್ಥಿ. ಈ ವಿದ್ಯಾರ್ಥಿ ಕಾಲೇಜಿನ ಪ್ರಿನ್ಸಿಪಾಲಿಗೆ ಹೋದಾಗ, ಪ್ರಿನ್ಸಿಪಾಲ್ ಹತ್ರ ಮಾತಾಡಿದಾಗ ನಮ್ಮ ಕೈಯಲ್ಲಿಲ್ಲ ಹೇಳ್ತಾರೆ, ಯೂನಿವರ್ಸಿಟಿಯ ತಲೆ ಮೇಲೆ ಹಾಕಿ ಬಿಡ್ತಾರೆ. ಅದೇ ಯೂನಿವರ್ಸಿಟಿಯಲ್ಲರು ವಿ ಸಿ ಮತ್ತು ರಿಜಿಸ್ಟರ್ ಮಾತಾಡಿದಾಗ ಇದು ಯೂನಿವರ್ಸಿಟಿಯ ಸಮಸ್ಯೆ ಅಲ್ಲ, ನೀವು ಕಾಲೇಜಿನ ಪ್ರಿನ್ಸಿಪಾಲ್ ಅಂತ ಕೇಳಬೇಕಂತ ಹೇಳ್ಕೊಂಡು ಅಲ್ಲಿ ವಿದ್ಯಾರ್ಥಿಗಳಿಗೆ ಕಂಗಾಲಾಗಿದ್ದಾರೆ, ಎಲ್ಲಿ ನಾವು ಹೋಗಬೇಕೆಂಬುವಂಥದ್ದು ಒಂದು ಭಾಗದಲ್ಲಿ. ಆದರೆ ವಿದ್ಯಾರ್ಥಿ ಅದಕ್ಕಾಗಿ ಯೂನಿವರ್ಸಿಟಿಗೆ ಹೋಗ್ತಾರೆ, ಯೂನಿವರ್ಸಿಟಿಯಲ್ಲಿ ಕೆಲವೊಂದು ಸಮಸ್ಯೆಗಳು ಪರಿಹರಿಸ್ತಾರೆ, ಅದು ಕೆಲವೊಂದು ಸಮಸ್ಯೆಗಳನ್ನು ಪರಿಹರಿಸುವುದಿಲ್ಲ. ఎందుಕಂದರೆ ಅವ್ರು ಹೇಳ್ತಾರೆ ನಮ್ಮ ಕೈಯಲ್ಲಿಲ್ಲ, ಅಲ್ಲಿ ವಿದ್ಯಾರ್ಥಿ ಹೋದವ ಇಲ್ಲಿಗೆ ಬರಬೇಕು. ಇಲ್ಲಿ ನಮ್ಮ ಅಟೆಂಡೆನ್ಸ್ ಶಾರ್ಟೇಜ್ ಬರ್ತದೆ, ನಮ್ಗೆ ಇಲ್ಲಿಂದ ಅಲ್ಲಿ ಹೋಗುವ ಸಮಸ್ಯೆಗೆ ನಮ್ಮದು ಬಸ್ ಫೀಸ್ ಅಲ್ಲಿ ಸಹ ಸಮಸ್ಯೆಗಳು ಬರ್ತದೆ, ಅಲ್ಲಿ ಹೋದ್ಮೇಲೆ ನಮ್ಮ ಇನ್ನು ಇಡೀ ದಿವಸದ ವ್ಯವಸ್ಥೆಯಲ್ಲಿ ಹಾಳಾಗ್ತದೆ ಅಂತ ಅನೇಕ ಸಮಸ್ಯೆಗಳನ್ನು ಮ್ಯಾಂಗ್ಳೂರ್ ಸಿಟಿಯಲ್ಲಿ ಅಂಡರಲ್ಲಿ ಆಗ್ತಿದೆ. ಅದು ಬಿಟ್ಟು ಈಗ ಗೆಸ್ಟ್ ಲೆಕ್ಚರ್ಸ್ ಗೆಸ್ಟ್ ಲೆಕ್ಚರ್ಸ್ ಇಲ್ಲದೆ ಮೂರು ತಿಂಗಳ ಕ್ಲಾಸಸ್ ನಡೀಲ್ಲ. ಮ್ಯಾಂಗ್ಳೂರ್ ಯೂನಿವರ್ಸಿಟಿಗೆ ಸಂಬಂಧಪಟ್ಟ ಕೆಲವೊಂದು ಕಾಲೇಜುಗಳಲ್ಲಿ ಗೆಸ್ಟ್ ಲೆಕ್ಚರ್ಸ್ ಇಲ್ಲದೆ ಮೂರು ತಿಂಗಳು ಕ್ಲಾಸಸ್ ನಡೀಲಿಲ್ಲ. ಆ ವಿದ್ಯಾರ್ಥಿಗಳಿಗೆ ಮೂರು ತಿಂಗಳಲ್ಲಿ ಆಗದ ಕ್ಲಾಸಸ್ಸನ್ನು ಒಂದೇ ಸಲ ಇವರು ಓವರ್ಲೋಡ್ ಮಾಡೋದಾದರೆ ಯಾವ ರೀತಿಯ ಶಿಕ್ಷಣ ವ್ಯವಸ್ಥೆ, ಯಾವ ರೀತಿಯ ಶಿಕ್ಷಣ ವ್ಯವಸ್ಥೆ? ಇದಕ್ಕಾಗಿ ವಿದ್ಯಾರ್ಥಿ ಪರಿಷತ್ ಹಲವಾರು ಬಾರಿ ಮನವಿಗಳನ್ನು ಮಾಡಿತ್ತು. ಕಾಲೇಜಿಗೆ ಕಾಲೇಜಿನಲ್ಲಿ ಮನವಿಗಳನ್ನು ಕೊಟ್ವಿ, ಜಿಲ್ಲಾಡಳಿತಕ್ಕೆ ಮನವಿಯನ್ನು ಕೊಟ್ವಿ, ಶಿಕ್ಷಣ ಇಲಾಖೆಗೆ ಮನವಿಗಳನ್ನು ಕೊಟ್ವಿ, ಹಲವಾರು ರೀತಿಯ ಮನವಿಗಳನ್ನು ಕೊಟ್ವಿ. ಯಾವುದೇ ರೀತಿಯ ರೆಸ್ಪಾನ್ಸ್ ಯೂನಿವರ್ಸಿಟಿ ಆಗಲಿ ಸರ್ಕಾರ ಆಗಲಿ ವಿದ್ಯಾರ್ಥಿಗಳಿಗೆ ಮಾಡ್ತಿಲ್ಲ. ಅದಕ್ಕಾಗಿ ಒಂದು ಇನ್ನೊಂದು ವಿಷಯ ಅಂತಂದರೆ, ಈಗ ಯಾರು ಎಕ್ಸಾಮ್ಗೆ ಹೋಗ್ತಾರೆ ಅಧ್ಯಾಪಕರು, ಅವರಿಗೆ ಅಧ್ಯಾಪಕರಿಗೆ ಹೋದಾಗ ಅವರಿಗೆ ಸ್ಯಾಲರಿ ಸಹಿತ ಬರುವುದಿಲ್ಲ. ಅಲ್ಲಿ ಅಧ್ಯಾಪಕರು ಸಹ ಸಮಸ್ಯೆಯನ್ನು ಎದುರಿಸ್ತಿದ್ದಾರೆ. ಅದು ಯಾವುದೇ ಒಂದು ವಿ ಅಧ್ಯಾಪಕರು ಇದಕ್ಕಾಗಿ ಧ್ವನಿ ಎತ್ತುತ್ತಿಲ್ಲ, ఎందుಕಂದರೆ ಯೂನಿವರ್ಸಿಟಿಯಿಂದ ಸಮಸ್ಯೆ ಆಗ್ತದೆ ಹೇಳ್ಕೊಂಡು. ಅದು ಅಧ್ಯಾಪಕರು ನಮ್ಮಲ್ಲಿ ಬರ್ತಾರೆ, ವಿದ್ಯಾರ್ಥಿ ಪರಿಷತ್ ಬಂದು ವಿಷಯಗಳನ್ನು ಹೇಳ್ತಾರೆ, ಅದೇ ಮುಂದೆ ಬನ್ನಿ ಹೇಳಿದರೆ ಯಾರು ಮುಂದಕ್ಕೆ ಬರುವುದಿಲ್ಲ. ఎందుಕಂದರೆ ಯೂನಿವರ್ಸಿಟಿಯಿಂದ ಸಮಸ್ಯೆ ಆಗ್ತದೆ ಮುಂದಿನ ದಿನಗಳು ಹೇಳ್ಕೊಂಡು, ಕಾಲೇಜುಗಳಲ್ಲಿ ಸಮಸ್ಯೆ ಆಗ್ತದೆ ಅಂತ, ಈಗ ವ್ಯಾಲ್ಯೂಯೇಷನ್ಗೆ ಹೋದವರು ಇರ್ಬೋದು ಅಂತ ಅನೇಕ ಸಮಸ್ಯೆಗಳು ಯೂನಿವರ್ಸಿಟಿ ಅಂಡರಲ್ಲಿ ಬರ್ತಿದೆ. ನಮ್ಮ ನಮ್ಮ ಬೇಡಿಕೆ ಇರುವಂಥದ್ದು ಫೀಸ್ ಒಂದೇ ಬಾರಿ ಹೆಚ್ಚಳ ಮಾಡುವಂಥ ಸರಿಯಲ್ಲ, ಒಂದೇ ಬಾರಿ ಹೆಚ್ಚಳ ಮಾಡುವಂಥ ಸರಿಯಲ್ಲ. ಹತ್ತು ಹತ್ತು ಪರ್ಸೆಂಟ್ ರೈಸ್ ಮಾಡಲಿ, ಯಾವುದೇ ಆಕ್ಷೇಪ ವಿದ್ಯಾರ್ಥಿಗಳಿಗಿಲ್ಲ. ಅದೇ ಒಂದೇ ಬಾರಿ ಆರು ವರ್ಷಕ್ಕಿಲ್ಲದಿದ್ದ ಫೀಸ್, ಒಂದೇ ಆರು ವರ್ಷಕ್ಕೆ ಕಟ್ಟದಿದ್ದ ಫೀಸ್ ಯಾವುದೇ ವಿದ್ಯಾರ್ಥಿ ಪಾಸ್ಔಟ್ ಆದ ಹೋದ ಈ ಬಾರಿ ನಾನು ಕಟ್ಟಬೇಕಾದ್ರೆ ನಾನು ಅಷ್ಟು ವ್ಯವಸ್ಥೆ ಎಲ್ಲಿಂದ ತರುವಂಥದ್ದು? ಅದೊಂದಾಯ್ತಂದರೆ ಈಗ ಎಕ್ಸಾಮ್ ಫೀಸ್ ಹತ್ತೊಂಬತ್ತು ತಾರೀಕಿಗೆ ಲಾಸ್ಟ್ ಡೇಟನ್ನು ಕೊಟ್ಟಿದ್ದರು. ಈಗ fifty percent, eighty percent, hundred percent raise ಆಗಿತ್ತಲ್ಲ ನಮ್ಮದು ಎಕ್ಸಾಮ್ ಫೀಸ್, ಸಪ್ಲಿಮೆಂಟರಿ ಎಕ್ಸಾಮ್ ಇದ್ದು, ರಿವ್ಯಾಲ್ಯೂಷನ್ ಇದ್ದು, ಈ ಮೂರು ವಿಷಯ ಸಹ ರೈಸ್ ಮಾಡಿದ್ದಾರೆ. ನಾವು ನಾವು ವಿದ್ಯಾರ್ಥಿ ಪರಿಷತ್ತಿಂದ ವಿದ್ಯಾರ್ಥಿಗಳಿಂದ ಮನವಿ ಮಾಡೋದು ಅಂತಂದರೆ, ಯೂನಿವರ್ಸಿಟಿಗೆ ಮನವಿಯನ್ನು ಮಾಡಿತ್ತು, ಅವರು ಕಮ್ಮಿ ಮಾಡ್ತಾರೆ ಅಂತ ಹೇಳಿದರು. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಬರಲಿಲ್ಲ. ಇನ್ನು ಇನ್ನು ವಿ ಸಿ ಹೇಳ್ತಾರೆ, ವಿ ಸಿ ನಾವು ಮರುದಿವಸ ಮತ್ತೆ ಮಾತಾಡಿದಾಗ ವಿ ಸಿ ಹೇಳ್ತಾರೆ, ನಾನು ಯೂನಿವರ್ಸಿಟಿಯಿಂದ ಸಂಬಂಧಪಟ್ಟ ಒಂದು ಅಧಿಕಾರಿಯನ್ನು ಸರ್ಕಾರದ ಜೊತೆಗೆ ಚರ್ಚೆ ಮಾಡಲಿಕ್ಕೆ ಕಳಿಸ್ತೇನೆ ಅಂತ ಹೇಳ್ಕೊಂಡು. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ರೆಸ್ಪಾನ್ಸ್ ಬರಲಿಲ್ಲ. ನಮಗೆ ಆದಷ್ಟು ಬೇಗ ಫೀಸ್ ಕಮ್ಮಿ ಆಗಬೇಕು. ಒಂದು ಭಾಗ ಅಂತಂದರೆ ಈ ಯು ಸಿ ಎಮ್ ಎಸ್ ಏನು ನಮ್ಮದು ಪೋರ್ಟಲ್ ಇದೆ, ಅದರಲ್ಲಿದ್ದ ವ್ಯವಸ್ಥೆಗಳು ಸರಿಯಾಗಬೇಕು. ಈ ಮಾರ್ಕ್ ಕಾರ್ಡ್ ನಮಗೆ ಹಾರ್ಡ್ ಕಾಪಿ ಬರಬೇಕು. ಈ ಮಾರ್ಕ್ ಕಾರ್ಡ್ನಲ್ಲಿ ಸಮಸ್ಯೆ ಅಂತಂದರೆ, ನಾನು ಈಗ ಯಾವುದೇ ಒಂದು ಬೇರೆ ರಾಜ್ಯಕ್ಕೆ ಹೋಗ್ತೇನೆ, ಬೇರೆ ದೇಶಕ್ಕೆ ಹೋಗ್ತೇನೆ, ಅಲ್ಲಿ ನಮ್ಮ ಡಿಜಿ ಲಾಕರ್ ವರ್ಕ್ ಆಗೋದಿಲ್ಲ.
ಅದು ದೊಡ್ಡ ಸಮಸ್ಯೆ. ಎಷ್ಟೋ ವಿದ್ಯಾರ್ಥಿಗಳು ಇದರಿಂದಾಗಿ ಕೆಲಸ ಸಿಗಲಿಲ್ಲ. ಈಗ ರಿಸಲ್ಟ್ ಬರದೆ ಈ ಹೈಯರ್ ಎಜುಕೇಷನ್ ಹೋಗಲಿಕ್ಕೂ ಆಗೋದಿಲ್ಲ ನಮಗೆ. ಯಾಕಂದರೆ ಅಲ್ಲಿ ಸ್ಕಾಲರ್ಶಿಪ್ನ ಸಮಸ್ಯೆಗಳು ಬರ್ತದೆ, ಹಾಸ್ಟೆಲ್ನ ಸಮಸ್ಯೆಗಳು ಬರ್ತದೆ, ಕೆಲಸಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅನೇಕ ಸಮಸ್ಯೆಗಳು ಈ ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಅಂಡರಲ್ಲಿ ಬರ್ತದೆ. ಇದೊಂದು ಮ್ಯಾಂಗ್ಳೂರ್ ಯೂನಿವರ್ಸಿಟಿ ಸಮಸ್ಯೆ ಮಾತ್ರ ಅಲ್ಲ. ವಿ ಸಿ ಹೇಳ್ತಾರೆ ಈ ದೇಶದಲ್ಲಿ ಮೂವ ಈ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತ್ಮೂರು ಯೂನಿವರ್ಸಿಟಿಗಳಿವೆ, ಪ್ರೈವೇಟ್ ಮತ್ತು ಗೌರ್ಮೆಂಟ್. ಈ ಗೌರ್ಮೆಂಟ್ ಏನು ಮಾಡಿ ಎಲ್ಲ ಸರ್ವರನ್ನು ಗೌರ್ಮೆಂಟ್ ಹತೋಟಿಯಲ್ಲಿ ಹಿಡ್ಕೊಳ್ಬೇಕಂತ ಡಾಟಾ ಹೇಳ್ಕೊಂಡು ಅದನ್ನು ಸಿಸ್ಟಮನ್ನು ಹೋಗ್ತದೆ. ಆದರೆ ವಿ ಸಿ ಇದನ್ನು ಮನವಿ ಮಾಡ್ತಾರೆ ಹೇಳಿದ್ದಾರೆ, ಇಲ್ಲಿಯವರೆಗೆ ಯಾವುದೇ ರೀತಿ ರೆಸ್ಪಾನ್ಸ್ ಬರಲಿಲ್ಲ. ನಮಗೆ ಒಂದು ಮಾರ್ಕ್ ಕಾರ್ಡ್ನ ಸಮಸ್ಯೆ ಕ್ಲಿಯರ್ ಆಗಬೇಕು, ರಿಸಲ್ಟ್ನ ಸಮಸ್ಯೆ ಕ್ಲಿಯರ್ ಆಗಬೇಕು, ಅಧ್ಯಾಪಕರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕ್ಲಿಯರ್ ಆಗಬೇಕು. ಅದು ಬಿಟ್ಟು ಶುಲ್ಕ ಮೇಜರ್ ಆಗಿರುವಂಥ ಶುಲ್ಕ ಶುಲ್ಕ ಕಮ್ಮಿ ಆಗಲೇಬೇಕು. ಇಲ್ಲವಾದಲ್ಲಿ ವಿದ್ಯಾರ್ಥಿ ಪರಿಷತ್ ಅಲ್ಲೇ ಒಂದು ವಿಷಯ ಹೇಳಿತು ವಿದ್ಯಾರ್ಥಿಗಳ ಮುಂದೆ. ಈ ಯೂನಿವರ್ಸಿಟಿಯಲ್ಲಿ ಕಳೆದ ಬಾರಿ ಒಂದು ಎರಡು ಸಾವಿರಕ್ಕಷ್ಟು ವಿದ್ಯಾರ್ಥಿಗಳು ಸೇರಿದರು, ಬೇರೆ ಬೇರೆ ಕಾಲೇಜುಗಳಿಂದ, ಬೇರೆ ಬೇರೆ ಜಿಲ್ಲೆಯಿಂದ. ಅಲ್ಲಿ ವಿದ್ಯಾರ್ಥಿಗಳ ಸಮ್ಮತದೊಂದಿಗೆ ಒಂದು ವಿಷಯ ಹೇಳಿತು, ಒಂದು ವೇಳೆ ಕಮ್ಮಿ ಆಗಲಿಲ್ಲ ಅಂತಾದರೆ ಪ್ರತಿ ಕಾಲೇಜಿನ ಮುಂಭಾಗದಲ್ಲಿ ವಿದ್ಯಾರ್ಥಿಗಳು ಕ್ಲಾಸನ್ನು ಬೈಕೌಟ್ ಮಾಡಿಕೊಂಡು ಹೋರಾಟ ಮಾಡ್ತೇವೆ ಅಂತ ಅಲ್ಲಿ ಹೇಳಿದ್ವಿ. ಆದರೂ ಸಹ ಇಲ್ಲಿ ಅವರಿಗೆ ಅದು ವಿ ಸಿ ಅದನ್ನು ಪರಿಗಣಿಸದೆ ಅವರು ಅವರದೇ ಒಂದು ಆಡಳಿತದಲ್ಲಿ ಮುಂದಿದ್ದಾರೆ. ನಾವೀಗೊಂದು ಎರಡು ಮೂರು ದಿವಸವರೆಗೆ ಕಾಯ್ತೇವೆ. ಇನ್ನು ಅಂದರೆ ನಾವು ಹತ್ತೊಂಬತ್ತು ಅಂತ ಹೇಳಿದ್ವಿ, ಆದರೆ ಕೆಲವೊಂದು ಗೌರ್ಮೆಂಟ್ನ ಸಿಸ್ಟಮ್ ಅಂದರೆ ಒಂದು ದಿವಸದಲ್ಲಿ ಆಗುವಂಥ ವ್ಯವಸ್ಥೆಗಳು ಇರುವುದಿಲ್ಲ, ಒಂದು ಕೆಲವೊಂದು ದಿನಗಳು ತಗೊಳ್ತಾರೆ. ಹಾಗಂತ ಹೇಳ್ಕೊಂಡು ಕೆಲವೊಂದು ದಿನಗಳು ಇವರು ವರ್ಷಗಟ್ಟಲೆ ತಗೊಳ್ತಾರೆ. ಅಷ್ಟು ಅಷ್ಟು ಸಮಯ ವಿದ್ಯಾರ್ಥಿಗಳಲ್ಲಿ ಇಲ್ಲ. ಒಂದು ಒಂದು ದಿವಸ, ಒಂದು ನಾಲ್ಕೈದು ದಿವಸದ ಒಳಗಡೆ ವಿದ್ಯಾರ್ಥಿ ಪರಿಷತ್ ತನ್ನ ನಿಲುವನ್ನು ಹೇಳ್ಕೊಳ್ತದೆ.
ಈಗಾಗಲೇ ನಮ್ಮ ವಿಭಾಗ ಸಂಚಾಲಕರು ಏನೆಲ್ಲ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸಮಸ್ಯೆಗಳಿದ್ದಾವೆ ಅಂತ ಹೇಳಿ ಭಾಳ ವಿಸ್ತೃತವಾಗಿ ಹೇಳಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ನಮಗೆ ಕಾಣಿಸ್ಲಿಕ್ಕೆ ಕಾಣಿಸ್ಲಿಕ್ಕೆ ಸಿಗುವಂಥದ್ದು ಮೊನ್ನೆ ತಾನೇ ರೀಸೆಂಟಾಗಿ ಈ ಸೆಮಿಸ್ಟರ್ಸ್ ಎಕ್ಸಾಮ್ನ ಏನು ಎಕ್ಸಾಮಿನೇಷನ್ ಫೀಸ್ ಇದೆ, ಅದನ್ನು ಸುಮಾರು ಒಂದು ಐವತ್ತರಿಂದ ಅರವತ್ತು ಶೇಕಡದಷ್ಟು ಜಾಸ್ತಿ ಮಾಡಿರುವಂತಹದ್ದು. ಇನ್ನೊಂದು ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿ ಸರಿಯಾದ ರೀತಿಯಲ್ಲಿ ಆಗ್ ಆಗ ಆಗದೇ ಇರುವಂಥದ್ದು. ಮತ್ತು ಮೂರನೇದು ಇರುವಂಥದ್ದು ಈ ಮಾರ್ಕ್ಸ್ ಕಾರ್ಡ್ ಸರಿಯಾದ ರೀತಿಯಲ್ಲಿ ವಿದ್ಯಾರ್ಥಿಗಳ ಕೈಗೆ ಬಾರದಿರುವಂಥದ್ದು. ಹಾಗಾಗಿ ಈ ಮೂರು ಸಮಸ್ಯೆಗಳಿಗೂ ಏನು ಪರಿಹಾರ ಅಂತ ನಾವು ಒಂದು ಬಾರಿ ಈ ವಿ ವಿ ಒಟ್ಟಿಗೆ ಮಾತಾಡಿದಾಗ, ಉಪಕುಲಪತಿಗಳೊಟ್ಟಿಗೆ ಮಾತಾಡಿದಂಥ ಸಂದರ್ಭದಲ್ಲಿ ಉಪಕುಲಪತಿಗಳು ಹೇಳುವಂಥದ್ದು ಭಾಳ ಸ್ಪಷ್ಟವಾಗಿದೆ. ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಯೂನಿವರ್ಸಿಟಿಗೆ ಕಳೆದ ಕೆಲವು ವರ್ಷಗಳಿಂದ ಸರಿಯಾದ ರೀತಿಯಲ್ಲಿ ಯಾವುದೇ ರೀತಿಯ ಒಂದು ಅನುದಾನ ಬರಲಿಲ್ಲ. ಅನುದಾನ ಬಾರದೇ ಇರುವ ಕಾರಣದಿಂದಾಗಿ ಈ ರೀತಿ ಆಗ್ತಾ ಇದೆ. ಹಾಗಾದರೆ ಅನುದಾನ ಎಲ್ಲಿಂದ ಬರಬೇಕು? ಸರ್ಕಾರದಿಂದ ಬರಬೇಕು. ಹಾಗಾಗಿ ನಾವು ವಿದ್ಯಾರ್ಥಿ ಪರಿಷತ್ ಸರ್ಕಾರದ ಬಳಿ ಕೇಳ್ತಾ ಇದೆ, ಮಾನ್ಯ ಈ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರದ ಬಳಿ ವಿದ್ಯಾರ್ಥಿ ಪರಿಷತ್ ಕೇಳ್ತಾ ಇದೆ, ಮುಖ್ಯಮಂತ್ರಿಗಳೇ, ನೀವು ಒಂದು ವಿದ್ಯಾರ್ಥಿಗಳಿಗೆ ಒಂದು ಬೇಕಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿಕೊಡುವಲ್ಲಿ ವಿಫಲರಾಗ್ತಾ ಇದ್ದೀರಾ. ಇದು ಕೇವಲ ಮಂಗಳೂರು ಯೂನಿವರ್ಸಿಟಿಯ ಒಂದು ಸಮಸ್ಯೆ ಅಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಸರ್ಕಾರಿ ಮತ್ತು ಇತರೆ ಯೂನಿವರ್ಸಿಟಿಗಳ ಈ ಸಮಸ್ಯೆ ಆಗಿದೆ. ಹಾಗಾದರೆ ನೀವು ಅನೇಕ ಭಾಗ್ಯಗಳನ್ನು ಕೊಡ್ತಾ ಇದ್ದೀರಿ, ಯುವ ಜನರಿಗಾಗಿ ಅನೇಕ ಭಾಗ್ಯಗಳನ್ನು ಕೊಡ್ತಾ ಇದ್ದೀರಿ ಅಥವಾ ಅನೇಕರಿಗೆ ಅನೇಕ ಭಾಗ್ಯಗಳನ್ನು ಕೊಡ್ತಾ ಇದ್ದೀರಿ. ಆದರೆ ವಿದ್ಯಾರ್ಥಿಗಳನ್ನು ನೀವು ಇದು ಭಾಗ್ಯಗಳಿಂದ ಹೊರಗಿಡ್ತಾ ಇದ್ದೀರಾ. ವಿದ್ಯಾರ್ಥಿಗಳ ಒಂದು ಏನು ಕೊಡಬೇಕಾಗಿದೆ, ಅವರಿಗೆ ಫಂಡ್ ಕೊಡಬೇಕಾಗಿದೆ, ಅದನ್ನು ನೀವು ಬಿಟ್ಟು ಹೊರಗೆ ಕೊಡ್ತಾ ಇದ್ದೀರಾ. ಈಗ ಉದಾಹರಣೆಗೆ ಕೊಡು ಹೇಳುವಂಥದ್ದಾದರೆ, ಈಗ ವಿ ವಿ ಹೇಳಿದರು, ಈ ಒಂದು ವಿದ್ಯಾರ್ಥಿಗಳ ಮುಖೇನವೇ ನಾವು ಈ ಒಂದು ಬೇ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಫಂಡನ್ನು ರೈಸ್ ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವೇನಾದರೂ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಬೇಕಾಗಿ ಅವರು ಐವತ್ತರಿಂದ ಎಪ್ಪತ್ತು ಎಂಬತ್ತು ಶೇಕಡದಷ್ಟು ಬೇರೆ ಬೇರೆ ಸ್ಟ್ರೀಮ್ನ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯ ಒಂದು ಫೀಸ್ ಹೈಕನ್ನು ಮಾಡ್ತಾರೆ. ಉದಾಹರಣೆಗೆ ಸೈನ್ಸ್ನವರಿಗೆ ಒಂದು ಒಂಬೈನೂರು ಇದ್ದದ್ದು ಒಂದು ಸಾವಿರದ ಆರುನೂರು ಆಗ್ತದೆ, ಮತ್ತು ಇನ್ನೊಂದು ಬಿ ಸಿ ಅವರಿಗೆ ಏಳ್ನೂರು ಇದ್ದದ್ದು ಸುಮಾರು ಒಂದು ಸಾವಿರದ ಇನ್ನೂರು ಚಿಲ್ಲರೆ ಆಗ್ತದೆ. ಅಂದರೆ ಸುಮಾರು ಐನೂರಿಂದ ಏಳ್ನೂರು ರೂಪಾಯಿನಷ್ಟು ಆ್ಯಾವರೇಜ್ ತಗೊಂಡ್ರೆ ಐನೂರು ರೂಪಾಯಿ ಅಂತ ಹೇಳ್ಕೊಂಡ್ರು ಸಹ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಎಂಬತ್ತು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ಎಂಬತ್ತು ಸಾವಿರ ವಿದ್ಯಾರ್ಥಿಗಳು ಐನೂರು ರೂಪಾಯಿ ಅಂದರೆ ಒಂದು ಐದು ಕೋಟಿ ರೂಪಾಯಿ ಆಗುವಂಥದ್ದು. ಸರ್ಕಾರಕ್ಕೆ ಒಂದು ವರ್ಷಕ್ಕೆ ಐದು ಕೋಟಿ ಕೊಡುವಷ್ಟು ಒಂದು ಯೂನಿವರ್ಸಿಟಿಗೆ ತಾಕತ್ತಿಲ್ವ? ಹಾಗಾದರೆ ಒಂದು ಯಾವುದೋ ಒಂದು ಉಚಿತ ಭಾಗ್ಯದ ಯೋಜನೆಗಾಗಿ ತಿಂಗಳಿಗೆ ಸಾವಿರಾರು ಕೋಟಿಯನ್ನು ಖರ್ಚು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರದ ಬಳಿ ನಾವು ಒಂದು ಕಳಕಳಿಯ ವಿನಂತಿಯನ್ನು ಮಾಡುವುದೇನಂತ ಹೇಳಿದರೆ, ವಿದ್ಯಾರ್ಥಿಗಳು ಬೇಸತ್ತು ಬೀದಿಗಿಳಿದು ಸಾವಿರಾರು ಪ್ರಮಾಣದಲ್ಲಿ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡುವುದರ ಮುಖ್ಯ ಮುಂಚಿತವಾಗಿ ಸರ್ಕಾರ ಎಚ್ಚೆತ್ತುಕೊಂಡು ಈ ವಿಷಯವಾಗಿ ಯೂನಿವರ್ಸಿಟಿಗಳಿಗೆ, ಬೇರೆ ಬೇರೆ ಏನು ಯೂನಿವರ್ಸಿಟಿಗಳಿದೆ, ಸರಿಯಾದ ಒಂದು ರೀತಿಯ ಒಂದು ಫಂಡನ್ನು ಕೊಡುವಂಥ ಕೆಲಸ ಮಾಡಬೇಕು. ಇನ್ನೊಂದು ವಿಷಯ, ಯು ಯು ಸಿ ಎಮ್ ಎಸ್ನ ಒಂದು ಏನು ತಂತ್ರಾಂಶದ ಒಂದು ಏನು ಕೊರತೆಗಳಿದೆ ಅದರ ಬಗ್ಗೆ ನಾವು ಮಾತಾಡಿದ್ವಿ. U U C M S ಎನ್ನುವಂಥದ್ದೊಂದು ಅದ್ಭುತವಾಗಿರ್ತಕ್ಕಂಥ ಒಂದು ತಂತ್ರಾಂಶ. ಇದಕ್ಕೆ ಒಂದು ಎನ್ ಇ ಪಿ ರಾಷ್ಟ್ರೀಯ ಶಿಕ್ಷಣ ನೀತಿ ಎನ್ನುವಂಥದ್ದು ಯಾವಾಗ ಜಾರಿ ಆಗ್ತದೆ, ಅದರ ನಂತರದ ದಿನಗಳಲ್ಲಿ ಯು ಯು ಸಿ ಎಮ್ ಎಸ್ನ ಮೂಲಕ ವಿದ್ಯಾರ್ಥಿಗಳಿಗೆ ಆನ್ಲೈನ್ನಲ್ಲಿ ಡಿಜಿಟಲ್ ಆಗಿ ಮಾರ್ಕ್ಸ್ ಕಾರ್ಡನ್ನು ಪಡೆಯುವಂಥ ಒಂದು ಸೌಲಭ್ಯವನ್ನು ಮಾಡಿಕೊಡ್ತಾರೆ. ಇದನ್ನು ನಡೆಸಬೇಕಾದ್ರೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಫಂಡಿನ ವ್ಯವಸ್ಥೆಯ ಒಂದು ಅನುದಾನದ ಒಂದು ಅಪೇಕ್ಷೆ ಇರ್ತದೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಸರಿಯಾದ ರೀತಿಯ ಒಂದು ಟೈಮ್ ಟೈಮ್ ಅದು ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡುವಂಥ ಅನಿವಾರ್ಯತೆ ಇರ್ತದೆ. ಹಾಗಾಗಿ ಅದಕ್ಕೆ ದುಡ್ಡಿನ ಅವಶ್ಯಕತೆ ಇರ್ತದೆ. ಇದು ಯೂನಿವರ್ಸಿಟಿಗಳ ಬಳಿ ಒಂದು ಫಂಡ್ ಇಲ್ಲದೆ ಇರುವ ಕಾರಣದಿಂದಾಗಿ ಈ ಒಂದು ತಂತ್ರಾಂಶದ ಮೂಲಕ ವಿದ್ಯಾರ್ಥಿಗಳಿಗೆ ಯಾವ ಬೇರೆ ಬೇರೆ ರೀತಿಯ ಸಮಸ್ಯೆಗಳೇನಾಗ್ತಾ ಇದೆ ನಾವು ನೋಡಿರ್ಬೋದು. ಪಾಸ್ಔಟ್ ಆದ ವಿದ್ಯಾರ್ಥಿಗಳಿಗೆ ಬೇರೆ ಮುಂಚೆ ಮುಂದುವರೆದು ಏನು ಮಾಡಬೇಕು ಎನ್ನುವಂಥ ಸರಿಯಾದ ರೀತಿಯಲ್ಲಿ ಮಾರ್ಕ್ಸ್ ಕಾರ್ಡ್ ದೊರಕ್ತಾ ಇಲ್ಲ. ಅವನಿಗೆ ಡಿಜಿಟಲಿ ಮಾರ್ಕ್ಸ್ ಕಾರ್ಡ್ ದೊರಕೋದ್ರಿಂದ ಅದೊಂದು ವೇಳೆ ಸರಿಯಾಗಿ ದೊರಕ್ತಾ ಇದ್ದಿದ್ದರೆ ಮುಂದೆ ಬರುವಂಥ ದಿನಗಳಲ್ಲಿ ಈ ಉನ್ನತ ಶಿಕ್ಷಣಕ್ಕೆ ಬೇರೆ ರಾಜ್ಯಕ್ಕೆ ಹೋಗುವುದಾಗಿರ್ಬೋದು, ಅಥವಾ ಬೇರೆ ರಾಜ್ಯಗಳಲ್ಲಿ ನಮ್ಮ ಒಂದು ಶಿಕ್ಷಣದ ಒಂದು ಅಂದರೆ ಇಡೀ ದೇಶದಲ್ಲಿ ಒಂದೇ ರೀತಿಯ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ಒಂದು ಬಹಳ ಒಂದು ವ್ಯವಸ್ಥಿತವಾಗಿ ಉತ್ತಮವಾಗಿರ್ತಕ್ಕಂಥ ಒಂದು ಏನು ವ್ಯವಸ್ಥೆ ಇದೆ, ಅದಕ್ಕೆ ಕೊರತೆ ಏನು ಫಂಡಿನ ಕೊರತೆಯಿಂದಾಗಿ ಅದು ಬಹಳ ದುಸ್ಥಿತಿಗೆ ಹೋಗ್ತಾ ಇದೆ. ಹಾಗಾಗಿ ಸರ್ಕಾರದ ಬಳಿ ಯು ಎಸ್ ಸಿ ಎಮ್ ಎಸ್ನ ಸಮಸ್ಯೆಯನ್ನು ಅದಕ್ಕೆ ಸ ತಂತ್ರಾಂಶಕ್ಕೆ ಬೇಕಾದಂಥ ಪೂರಕವಾಗಿರ್ತಕ್ಕಂಥ ಅನುದಾನವನ್ನು ಒದಗಿಸುವುದರ ಮೂಲಕ ಅದನ್ನು ಸರಿಪಡಿಸಬೇಕು ಅಂತ ಹೇಳಿ ಒಂದು ಮನವಿಯನ್ನು ಮಾಡ್ತಾ ಇದ್ದೇವೆ. ಮುನ್ ಮುಂದಿನದ್ದು ಈ ಒಂದು ಏನು ಅತಿಥಿ ಉಪನ್ಯಾಸಕರ ಕೊರತೆ ಅಂತ ಹೇಳ್ಕೊಂಡು, ಅಥವಾ ಅತಿಥಿ ಉಪ ಉಪನ್ಯಾಸಕರ ಒಂದು ವಿಳಂಬವಾಗಿ ನೇಮಕಾತಿ ಮಾಡುವಂಥದ್ದು. ನಾನೀಗ ಉಡುಪಿಯದ್ದೇ ಒಂದು ಹೇಳುವುದಂತಾದರೆ, ಉಡುಪಿಯ ಒಂದು ಬಾರ್ಕೂರು ಭಾಗದಲ್ಲಿ ಒಂದು ರುಕ್ಮಿಣಿ ಚರ್ತಿ ಅಂತ ಹೇಳುವಂಥ ಒಂದು ಸರ್ಕಾರಿ ಕಾಲೇಜಿದೆ. ಆ ಕಾಲೇಜಿನಲ್ಲಿ ಇವತ್ತಿನ ದಿನವೂ ಸಹ ಒಂದು ಬಿ ಸಿ ಎಗೆ ಬೇಕಾಗಿರ್ತಕ್ಕಂಥ ಸರಿಯಾದ ರೀತಿಯ ಒಂದು ಉಪನ್ಯಾಸಕರು ಇಲ್ಲ ಎನ್ನುವಂಥದ್ದು ವಿದ್ಯಾರ್ಥಿಗಳು ಇವತ್ತಿಗೂ ಸಹ ನಮಗೆ ಒಂದು ಕರೆ ಮಾಡಿ ಹೇಳುವಂಥದ್ದು ಆಗ್ತಾ ಇದೆ. ಹಾಗಾದರೆ ಈಗ ಈಗಾಗಲೇ ಸೆಮಿಸ್ಟರ್ ಎಂಡ್ ಆಗುವಂಥ ಟೈಮ್ ಬಂದು ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಸೆಮಿಸ್ಟರ್ ಎಂಡ್ ಆಗ್ತಾ ಇದೆ. ಅವರಿಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಪೂರಕವಾಗಿರ್ತಕ್ಕಂಥ ಉಪನ್ಯಾಸಕರು ಇಲ್ಲದೆ ಅವರ ಪೋರ್ಷನ್ಸ್ಗಳು ಸರಿಯಾಗಿ ಆಗಲಿಲ್ಲ. ಹಾಗಾದರೆ ಸರ್ಕಾರಿ ವಿದ್ಯಾರ್ಥಿಗಳು ಈ ಒಂದು ಪ್ರೈವೇಟ್ ಕಾಲೇಜಿನಲ್ಲಿ ಓದ್ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳೊಂದಿಗೆ ಯಾವ ರೀತಿ ಕಾಂಪೀಟ್ ಮಾಡ್ಬೋದು? ಹಾಗಾದರೆ ಬಡವರ ಮಕ್ಕಳು ಓದಲಿಕ್ಕೆ ಶಕ್ತರಲ್ವಾ ಎನ್ನುವಂಥ ಪ್ರಶ್ನೆ ಸರ್ಕಾರದ ಬಳಿ ನಾವು ಕೇಳಬೇಕಾಗ್ತದೆ. ಹಾಗಾಗಿ ನಾವು ಹೇಳುವಂಥದ್ದು ಇಷ್ಟೇ, ಸರ್ಕಾರ ಕೇವಲ ಈ ಒಂದು ಬೇರೆ ಬೇರೆ ಒಂದು ವಿಷಯಗಳಿಗೆ ಅನುದಾನವನ್ನು ಕೊಡುವುದು ಮಾತ್ರವಲ್ಲದೆ, ಅಥವಾ ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿರ್ಬೋದು ಮುಖ್ಯಮಂತ್ರಿಗಳ ಮೇಲೆ ದೊಡ್ಡ ದೊಡ್ಡ ಆರೋಪಗಳು ಬರ್ತಾ ಇದೆ, ಮೋಡದಂಥ ಹಗ ಹಗರಣದ ಆರೋಪಗಳು ಬರ್ತಾ ಇದೆ. ಸರ್, ನಾವು ನಿಮ್ಮ ಬಳಿ ಕೇಳುವುದಿಷ್ಟೇ, ವಿದ್ಯಾರ್ಥಿಗಳಿಗೆ ಸರಿಯಾದ ರೀತಿಯ ಸಮರ್ಪಕವಾದಂತಹ ಶಿಕ್ಷಣದ ವ್ಯವಸ್ಥೆಯನ್ನು ಕಲ್ಪಿಸಿಕೊಡುವಲ್ಲಿ ಬೇಕಾದಷ್ಟು ಅನುದಾನವನ್ನು ನೀವು ಪ್ರತಿಯೊಂದು ಯೂನಿವರ್ಸಿಟಿಗಳಿಗೆ ಕೊಡುವಂಥದ್ದು ಮಾಡಲೇಬೇಕು. ಇದರ ಇದರಿಂದ ಒಂದು ವೇಳೆ ನೀವು ಮಾಡಲಿಕ್ಕೆ ನೀವು ಫೇಲ್ ಆದರೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಇಡೀ ರಾಜ್ಯದಲ್ಲಿ ಬೇಸತ್ತು, ಮೂವತ್ತ್ಮೂರು ಯೂನಿವರ್ಸಿಟಿಗಳೇನಿದೆ ಅಷ್ಟು ಯೂನಿವರ್ಸಿಟಿಗಳ ವಿದ್ಯಾರ್ಥಿಗಳು ಬೇಸತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡುವ ಮುಂಚಿತವಾಗಿ ಎಚ್ಚೆತ್ತುಕೊಂಡು ನೀವು ಒಂದು ಅನುದಾನವನ್ನು ಬಿಟ್ಟು ಬಿಟ್ಟು ವಿದ್ಯಾರ್ಥಿಗಳ ಒಂದು ವಿದ್ಯಾರ್ಥಿಗಳ ಸ್ನೇಹಿ ರಾಜ್ಯ ಸರ್ಕಾರವನ್ನು ನೀವು ನಡೆಸಬೇಕೆನ್ನುವಂಥ ಒಂದು ವಿನಂತಿಯನ್ನು ಸಹ ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೇವೆ.
ಕಳೆದ ಬಾರಿ ಮೊನ್ನೆಯ ದಿನ ಹೋರಾಟ ಆಯಿತು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ. ಒಂದು ವಿದ್ಯಾರ್ಥಿಗಳ ಶುಲ್ಕದಲ್ಲಿ ಹೆಚ್ಚಳ ಆಗಿರಬಹುದು ಅಥವಾ ತಾಂತ್ರಿಕ ಸಮಸ್ಯೆಗಳಾಗಿರಬಹುದು ಅಥವಾ ಸಮರ್ಪಕವಾಗಿ ಶಿಕ್ಷಕರ ಕೊರತೆ ಇರುವಂಥದ್ದು ಮಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎದ್ದು ಕಾಣ್ತಾ ಇದೆ. ಮಂಗಳೂರು ವಿಶ್ವವಿದ್ಯಾಲಯ ಅನ್ನುವಂಥದ್ದು ಅಥವಾ ಈ ಮಂಗಳೂರು ಪರಿಸರ ಎನ್ನುವಂಥದ್ದು ಒಂದು ಶಿಕ್ಷಣ ಕಾಶಿ ಅಂತವೇ ಕರೆಯುವಂಥದ್ದು. ಭಾಳಷ್ಟು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯೆ ವಿದ್ಯೆಯನ್ನು ಪಡಿತಾ ಇದ್ದಾರೆ ಮತ್ತು ಒಂದು ಗುಣಮಟ್ಟದ ಶಿಕ್ಷಣವನ್ನು ಪಡೀಲಿಕ್ಕೋಸ್ಕರ ಈ ಮಂಗಳೂರು ವಿಶ್ವವಿದ್ಯಾಲಯವನ್ನು ಅವಲಂಬಿಸಿಕೊಂಡಿರ್ತಾರೆ. ಇಂಥ ಶಿಕ್ಷಣ ಸಂಸ್ಥೆ, ಇಂಥ ಶಿಕ್ಷಣ ಇರುವಂಥ ವಿಶ್ವವಿದ್ಯಾಲಯದಲ್ಲಿ ಈ ರೀತಿಯ ಒಂದು ಶುಲ್ಕದಲ್ಲಿ ಹೆಚ್ಚಳ ಆದರೆ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಸಮಸ್ಯೆಗಳಾಗ್ತದೆ. ವಿದ್ಯಾರ್ಥಿಗಳು ಹೋಗಿ ವಿಶ್ವವಿದ್ಯಾಲಯದ ಮುಂದೆ ಹೋಗಿ ನಿಂತ ಹೇಳಿದರೆ ಇದು ನಮ್ಮ ತಪ್ಪಲ್ಲ, ಸರ್ಕಾರದ ತಪ್ಪಂತ ಹೇಳ್ತಾರೆ. ಸರ್ಕಾರದ ಮುಂದೆ ಹೋಗಿ ನಿಂತರೆ ಸರ್ಕಾರ ಹೇಳ್ತದೆ ಇದು ವಿಶ್ವವಿದ್ಯಾಲಯದಲ್ಲಿ ಸಮರ್ಪ ಸರಿ ಮಾಡಿಕೊಳ್ಳಬೇಕಾಗುತ್ತದೆ ಅಂತ ಹೇಳ್ತಾರೆ. ಹಾಗೆ ಇದ್ದರೆ ಈಗ ವಿದ್ಯಾರ್ಥಿ ಪರಿಷತ್ ಅಥವಾ ನಾವು ಕೇಳುವಂಥದ್ದು ಒಂದೇ, ವಿದ್ಯಾರ್ಥಿಗಳು ಕೇಳುವಂಥದ್ದು ಒಂದೇ, ನಾವು ಯಾರ ಮುಂದೆ ಹೋಗಬೇಕು, ನಮಗೆ ಸಮಸ್ಯೆ ಆಗ್ತಾ ಇದೆ ಅಥವಾ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಾ ಇದೆ, ಇದನ್ನು ಪರಿಹರಿಸಿಕೊಳ್ಬೇಕಂತ ಹೇಳುವಂಥದ್ದು. ಇದೀಗ ವಿದ್ಯಾರ್ಥಿಗಳು ವಿಶ್ವವಿದ್ಯಾಲಯದ ಮುಂದೆಗಡೆ ಈ ಆದಷ್ಟು ಸಮಸ್ಯೆಗಳನ್ನು ಹೇಳ್ತಾ ಇರುವಾಗ ಒಂದು ಸಮರ್ಪಕವಾಗಿ ವಿದ್ಯಾರ್ಥಿಗಳ ಅಳಲನ್ನು ಕೇಳಲಿಕ್ಕೆ ವಿಶ್ವವಿದ್ಯಾಲಯ ಸರಿ ಒಂದು ಸಮಯವನ್ನು ಕೊಡ್ತಾ ಇಲ್ಲ ಅಥವಾ ಅದಕ್ಕೆ ಒಂದು ಸ್ಪಂದಿಸ್ತಾ ಇಲ್ಲ ಅನ್ನುವಂಥ ವಿಷಯವನ್ನು ಕೇಳಿದರೆ ಒಂದೊಂದು ಬೇಸರದ ಸಂಗತಿ. ಯಾಕಂತ ಹೇಳಿದರೆ ವಿದ್ಯಾರ್ಥಿಗಳ ನೋವನ್ನೇ ವಿಶ್ವವಿದ್ಯಾಲಯ ಆಲಿಸದಿದ್ರೆ ಮತ್ತೆ ಯಾರು ವಿದ್ಯಾರ್ಥಿಗಳ ನೋವನ್ನು ಆಲಿಸ್ತಾರೆ? ಇದೊಂದು ವಿಷಯ. ಮತ್ತು ಒಂದು ಪ್ರತಿ ಕಾಲೇಜ್ಗಳಲ್ಲಿ ಒಂದು ಸಮರ್ಪಕವಾದಂತಹ ವಿದ್ಯಾರ್ಥಿಗ ಒಂದು ವಿದ್ಯಾರ್ಥಿಗಳಿಗೆ ಶಿಕ್ಷಣ ಒದಗಿಸಲಿಕ್ಕೆ ಒಂದು ಶಿಕ್ಷಕರ ಸ ಒಂದು ಸಮರ್ಪಕವಾದಂತಹ ಒಂದು ವ್ಯವಸ್ಥೆ ಇಲ್ಲ. ಭಾಳಷ್ಟು ಕಾಲೇಜ್ಗಳಲ್ಲಿ, ನಮ್ಮದೇ ಜಿಲ್ಲೆಯಲ್ಲಿ ಭಾಳಷ್ಟು ಕಾಲೇಜ್ಗಳಲ್ಲಿ ಇದೊಂದು ಪ್ರಮುಖ ಸಮಸ್ಯೆ ಆಗಿದೆ. ಗೆಸ್ಟ್ ಲೆಕ್ಚರ್ಗಳನ್ನು ಹಾಕಿರ್ತಾರೆ, ಒಂದು ಮೂರು ಗೆಸ್ಟ್ ಲೆಕ್ಚರ್ಗಳಿರ್ತಾರೆ, ಟೋಟಲ್ ಇಡೀ ಕಾಲೇಜ್ನಲ್ಲಿ ಒಂದು ಐದು ಜನ ಗೆಸ್ಟ್ ಲೆಕ್ಚರ್ಗಳಿರ್ತಾರೆ. ಎಲ್ಲಿ ಶಿಕ್ಷಣ ಪೋರ್ಷನ್ ಕಂಪ್ಲೀಟ್ ಮಾಡೋದು, ಎಲ್ಲಿ ಎಕ್ಸಾಮ್ ಬರೆಯುವುದು, ಎಲ್ಲಿ ವಿದ್ಯಾರ್ಥಿಗಳಿಗೆ ಸಮಸ್ಯೆ, ಈ ಥರ ಸಮಸ್ಯೆ ಆಗ್ತಾ ಇದೆ. ವಿದ್ಯಾರ್ಥಿಗಳು ಒಂದು ಸ್ಪಷ್ಟವಾಗಿ ಕೇಳ್ತಾ ಇರುವಂಥದ್ದು ಒಂದೇ, ಸರ್ಕಾರಕ್ಕೆ ಮತ್ತು ಸರ್ಕಾರಕ್ಕೆ ಎದುರುಗಿಡುವಂಥದ್ದು ಒಂದೇ, ನಮಗೆ ಭಾಗ್ಯಗಳು ಬೇಡ, ನಮಗೆ ಶಿಕ್ಷಣ ಬೇಕು. ವಿದ್ಯಾರ್ಥಿಗಳಿಗೆ ಮುಖ್ಯವಾಗಿ ಬೇಕಾಗಿರುವುದು ಶಿಕ್ಷಣ. ಶಿಕ್ಷಣದಿಂದವೇ ಎಲ್ಲ ಸಿಗ್ತದೆ. ಶಿಕ್ಷಣ ಒಂದು ವಿದ್ಯಾರ್ಥಿಗೆ ಸಿಗ್ತದೆ ಅಂತ ಹೇಳಿದರೆ ಆ ವಿದ್ಯಾರ್ಥಿ ಒಂದು ಮುಂದಿನ ಜೀವನದಲ್ಲಿ ಒಂದು ಯಾವುದೇ ಭಾಗ್ಯಕ್ಕೆ ಆ ವಿದ್ಯಾರ್ಥಿ ಮಾರು ಹೋಗುವುದಿಲ್ಲ. ಆ ವಿದ್ಯಾರ್ಥಿಗೆ ಒಂದು ಸಮರ್ಪಕವಾದ ಶಿಕ್ಷಣ ಆದರೆ ಒಂದು ಸದೃಢ ನಾಗರಿಕ ಈ ಸಮಾಜಕ್ಕೆ ಸಿಗ್ತಾನೆ. ಅದಕ್ಕೆ ಎರಡು ವಿಶ್ವವಿದ್ಯಾಲಯ ಮತ್ತು ಸರ್ಕಾರದ ಮುಂದೆ ನಾನು ಇಡುವಂಥ ವಿಷಯ ಒಂದೇ, ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ಯಾವುದೇ ರೀತಿಯ ಕುಂದು ಕೊರತೆ ಬಾರದಂತಹ ನೋಡಿಕೊಳ್ಳುವಂಥದ್ದು ಸರ್ಕಾರದ ಕರ್ತವ್ಯ ಎಂದು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಈಗಾಗಲೇ ಇವರು ಶುಲ್ಕ ಹೆಚ್ಚಳದ ಬಗ್ಗೆ ತುಂಬ ಹೇಳಿದರು. ಅದಲ್ಲದೆ ಈಗ U M S U S M S portal ತಾನು ತುಂಬ ತಾಂತ್ರಿಕ ಸಮಸ್ಯೆಗಳಿದೆ. ಈಗ ನಾವು ಸ್ಟೂಡೆಂಟ್ಸ್ ಒಂದೇ ಅಲ್ಲ, ಕಾಲೇಜಲ್ಲಿ ಸಹ ಅವರು ನಮ್ಮದು ಮಾರ್ಕ್ಸ್ ಕಾರ್ಡು ಮತ್ತು ನಮ್ಮ ಮಾರ್ಕ್ಸು ಹಾಗೆ ಅಟೆಂಡೆನ್ಸ್ನ ಒಂದು ಎಂಟ್ರಿ ಮಾಡೋ ಟೈಮಲ್ಲಿ ಅವರು ಸಹ ತುಂಬ ತೊಂದರೆನ ಅನುಭವಿಸ್ತಾ ಇದ್ದಾರೆ. ಯಾಕೆ ಅಂದರೆ ಅವರು ಯಾವಾಗಲೂ ಸರ್ವರ್ ಬ್ಯುಸಿ ಇರುತ್ತೆ. ಈಗ ಈಗ ಒಂದು ಗಂಟೆ ಅಷ್ಟೊತ್ತಿಗೆಲ್ಲ ಎಲ್ಲ ಊಟಕ್ಕೆ ಹೋಗಿರ್ತಾರೆ ಅಂತ ಅವ್ರು ಈಗ ಮಾಡಿದ್ರು ಒಂದಲ್ಲ ಆದರೂ ಸಮಸ್ಯೆ ಬರ್ತಾ ಇರತ್ತೆ. ಅವ್ರು ರಾತ್ರಿ ಹನ್ನೆರಡು ಗಂಟೆಗೆ ಹಾಕಬೇಕು ಅಂತ ನಮ್ಮ ಎಲ್ಲ ಕಾಲೇಜ್ ಆಫೀಸಲ್ಲಿರೋ ಕ್ಲರ್ಕ್ಸು ಆಗಿರ್ಬೋದು ಎಲ್ಲರೂ ಹೇಳ್ತಾ ಇದ್ದಾರೆ. ಈವನ್ ಲೆಕ್ಚರ್ಸ್ ಸಹ ಹೇಳ್ತಿದ್ದಾರೆ. ಯು ಎಸ್ ಎಮ್ ಎಸ್ ಪೋರ್ಟಲಲ್ಲಿ ತುಂಬ ಪ್ರಾಬ್ಲಮ್ಗಳಿದೆ. ಮತ್ತು ಯು ಎಸ್ ಎಮ್ ಎಸ್ ಪೋರ್ಟಲಲ್ಲಿ ನಮಗೆ ಮಾರ್ಕ್ಸ್ ಕಾರ್ಡ್ ಚಾರ್ಜಸ್ ಅಂತ ಫೈವ್ ಹಂಡ್ರೆಡ್ ರುಪೀಸ್ ತೊಗೊತಾರೆ. ಅದು ಮಾರ್ಕ್ಸ್ ಕಾರ್ಡ್ ಚಾರ್ಜಸ್ ಎಲ್ಲ ಕನ್ವೀನಿಯನ್ಸ್ ಫ್ರೀ ಅಂತ ಅಷ್ಟು ತೊಗೊಂಡ್ರು ಯಾವಾಗಲೂ U S U S M S pro ಪೋರ್ಟಲಲ್ಲಿ ಯಾವಾಗಲೂ ಪ್ರಾಬ್ಲಮ್ ಇರುತ್ತೆ. ಐನೂರು ರೂಪಾಯಿ ಎಲ್ಲ ತೊಗೊತಾರೆ. ಮತ್ತು ಬ್ಯಾಕ್ಲಾಗ್ ಇದ್ದವ್ರಿಗೆ ಇದು ಫೀಸು ತೌಸಂಡ್ ಅಂತ ತೊಗೊತಾರೆ. ಕನ್ವೀನಿಯನ್ಸ್ ಫೀಸ್ ಆಗಿರ್ಬೋದು ಅಥವಾ ಮಾರ್ಕ್ಸ್ ಕಾರ್ಡ್ ಫೀಸು ಇಷ್ಟು ತೊಗೊಂಡು ಯಾವಾಗಲೂ U S M S portal problem ಇದೆ ಅಂದರೆ ಸ್ವಲ್ಪ ಎಲ್ಲೋ ಯೋಚನೆ ಮಾಡಬೇಕಾಗಿರೋ ಸಂಗತಿ ಅಂತ ನಾನು.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಮಂಗಳೂರು ವಿಶ್ವವಿದ್ಯಾನಿಲಯದಿಂದ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ತೊಂದರೆ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಅವರ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಶುಲ್ಕ ಹೆಚ್ಚಳ, ಅದರೊಂದಿಗೆ ಏನು ಮಾರ್ಕ್ಸ್ ಕಾರ್ಡ್ಗಳಲ್ಲಿ ವಿಳಂಬವಾಗ್ತಿರುವಂಥದ್ದು, ಸರ್ವರ್ನಲ್ಲಿ ಸಮಸ್ಯೆ ಇರುವಂಥದ್ದು, ಅದರೊಂದಿಗೆ ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಆಗುತ್ತಿರುವಂಥ ಕೊರತೆಗಳು, ಇವೆಲ್ಲವೂ ವಿದ್ಯಾರ್ಥಿಗಳ ಸಮಸ್ಯೆಯಾಗಿತ್ತು. ಇದರ ಬಗ್ಗೆ ಅವರು ತಮ್ಮ ಆಕ್ರೋಶದ ಜೊತೆಗೆ ತಮ್ಮ ಅಭಿಪ್ರಾಯವನ್ನು, ಬೇಡಿಕೆಯನ್ನು ನಮ್ಮ ಜೊತೆ ಹಂಚಿಕೊಂಡ್ರು. ಈಗಲಾದರೂ ಎಚ್ಚೆತ್ತುಕೊಂಡು ಏನು ನಮ್ಮ ಸ್ಥಳೀಯ ಆಡಳಿತ ಸಂಸ್ಥೆಗಳು, ಅದರೊಂದಿಗೆ ಶಾಲಾ ಆಡಳಿತ ಮಂಡಳಿ, ಅದರೊಂದಿಗೆ ರಾಜ್ಯ ಸರ್ಕಾರ ಕೂಡ ಇತ್ತ ಗಮನ ಹರಿಸಲಿ ಅನ್ನೋದು, ಈ ವಿದ್ಯಾರ್ಥಿಗಳ ಬೇಡಿಕೆಗಳು ಆದಷ್ಟು ಬೇಗ ಈಡೇರಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.